ವೇದಗಳು, ಶಾಸ್ತ್ರಗಳು, ಉಪನಿಷತ್ಗಳು, ಪುರಾಣಗಳು ಎಲ್ಲವುಗಳ ಒಂದಾಗಿರುವಂತಹ ಶಿವಪುರಾಣದ ಪ್ರಕಾರ ಸಂಪೂರ್ಣ ಬ್ರಹ್ಮಾಂಡದ ರಚನೆ ಆಗುವ ಮುನ್ನ ಕೇವಲ ಒಂದು ಪರಿಪೂರ್ಣವಾದ ಜ್ಯೋತಿ, ಅಂದರೆ ಹಾದಿ ಹಾಗೂ ಅಂತ್ಯವಿಲ್ಲದ ಒಂದು ಜ್ಯೋತಿ ಸ್ತಂಭ ಕಾಣತೊಡಗಿತು. ಆ ಪವಿತ್ರ ಜ್ಯೋತಿಯಿಂದ ಶ್ರೀ ಮಹಾವಿಷ್ಣು ಹಾಗೂ ಶ್ರೀ ಬ್ರಹ್ಮದೇವರು ಮತ್ತು ಪರಮಶಿವರ ಸೃಷ್ಟಿಯಾಯಿತು. ಆ ಸಂದರ್ಭದಲ್ಲಿ ಈ ತ್ರಿಮೂರ್ತಿಗಳಾದ ಶ್ರೀ ಬ್ರಹ್ಮದೇವರಿಗೆ ಸೃಷ್ಟಿಯ ಪ್ರಾರಂಭದ ಕಾರ್ಯವು, ಶ್ರೀ ಮಹಾವಿಷ್ಣುವಿಗೆ ಪಾಲನೆಯ ಕಾರ್ಯವು ಹಾಗೂ ಶ್ರೀ ಪರಮಶಿವರಿಗೆ ಲಯದ ಅಂದರೆ ವಿನಾಶದ ಕಾರ್ಯವನ್ನ ನಿರ್ವಹಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಬ್ರಹ್ಮದೇವರ ಸೃಷ್ಟಿ ನಿರ್ಮಾಣ ಕಾರ್ಯದಲ್ಲಿ ನೂರಾರು ಮಾನಸ ಪುತ್ರರ ಜನನವಾಯಿತು. ಅದರಲ್ಲಿ ಪ್ರಥಮ ಪುತ್ರನ ಹೆಸರೇ ಪ್ರಜಾಪತಿ. ಪ್ರಜೆಗಳಿಗೆ ಅಧಿಪತಿ ಆಗಿರುವರನ್ನ ಪ್ರಜಾಪತಿ ಎಂದು ಕರೆಯುತ್ತಾರೆ. ಪ್ರಜೆಗಳಿಗೆ ಅಂದರೆ ಜನರಿಗೆ ಉಪಯುಕ್ತವಾಗುವಂತಹ ವಿಷಯಗಳನ್ನ ಹಂಚಿಕೊಳ್ಳಲು ಪ್ರಜಾಪತಿ ಎಂಬ ಚಾನೆಲ್ ನಿಮಗಾಗಿ ಶುರುವಾಗುತ್ತಿದೆ. ನಿಮಗೆ ಎಷ್ಟೋ ವಿಷಯಗಳ ಬಗ್ಗೆ ಗೊಂದಲಗಳಿರಬಹುದು, ಮನಸ್ಸು ಅಶಾಂತಿಯಿಂದ ಇರಬಹುದು, ಅನಾರೋಗ್ಯಗಳಿಗೆ ಸಲಹೆಗಳನ್ನು ಹುಡುಕುತ್ತಿರಬಹುದು. ಇದಕ್ಕೆ ನಮಗೆ ತಿಳಿದ ಮಟ್ಟಿಗೆ ಸಲಹೆ ನೀಡುವ ಪ್ರಯತ್ನ ನಾವು ಮಾಡುತ್ತೇವೆ. ವಿಚಾರಗಳನ್ನು ಚಿಂತನ ಮಾಡುತ್ತಾ ವಿನಿಮಯ ಮಾಡಿಕೊಳ್ಳೋಣ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಬರುತ್ತಿದೆ ಪ್ರಜಾಪತಿ ವಿಚಾರಗಳ ಚಿಂತನ ಮಂಥನ. ಹೊಸ ವಿಷಯದೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.